ಎಲ್ಲರಿಗೂ ನಮಸ್ತೆ. ನಮ್ಮ ಸಂಘದ ಹೆಸರು ತುಳಜಾ ಭವಾನಿ ಅಂತ. ನಾವು ಐದು ವರ್ಷದ ಹಿಂದೆ ಸಂಘ ಮಾಡಿದ್ವಿ. ನಮ್ಮ ಜಿ ಐ ಡಿ ಬಂದ್ಬಿಟ್ಟು double four three six three four. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಾನು ಫಸ್ಟಿಗೆ ಇಪ್ಪತ್ತೈದು ಸಾವಿರ ತಗೊಂಡೆ, ಎಜುಕೇಷನಿಗೆ ಉಪಯೋಗ ಆಯಿತು. ಹಾಗೂ ಒಂದು ಲಕ್ಷ ಮತ್ತೆ ಇನ್ನು ತೀರಿದ ಮೇಲೆ ಒಂದು ಲಕ್ಷ ತಗೊಂಡೆ, ಅದು ನನ್ನ ಬಿ ಎಡ್ ಎಜುಕೇಷನಿಗೆ ಯೂಸ್ ಆಯಿತು. ಇದರಿಂದ ತುಂಬ ಉಪಯೋಗ ಇದೆ. ಇದು ಕಮ್ಮಿ ಬಡ್ಡಿ, ಎಲ್ಲರಿಗೂ ಒಳ್ಳೆಯ ಥರದ ಉದ್ ಉಪಯೋಗ ಆಗ್ತವೆ, ಎಲ್ಲರಿಗೂ ಒಳ್ಳೆಯದಾಗಿ ಚೆನ್ನಾಗಾಗುತ್ತೆ. ಇದು ಒಳ್ಳೆಯ ರೀತಿಯಲ್ಲಿ ಸಂಘ ನಡೆಯುತ್ತಿದೆ ನಮ್ಮ ಸಂಘ.
ಧರ್ಮಸ್ಥಳ ಸಂಘಲಿದ್ದ ಐದು ವರ್ಷ ಆಯ್ತು ಇವಾಗ ಸಂಘ ಮಾಡಕತ್ತಿ. ಧರ್ಮಸ್ಥಳ ಸಂಘ ಚೆನ್ನಾಗಿ ನಡಿತೈತೆ ನಮ್ಮದು. ತಗಂದ್ರೆ ಎಲ್ಲರಿಗೂ ಉಪಾಯ ಅದು. ನನ್ನ ಮಗ ಕುಡಿತಾ ಧರ್ಮಸ್ಥಳ ಸಂಘದ್ಲಿದ್ದ ನನ್ನ ಮಗ ಕುಡಿಯೋಕೆ ಬಿಟ್ಟಾನ, ಇವಾಗ ಚೆನ್ನಾಗಿ ಅದಾನ. ಅದ್ರಲ್ಲಿದ್ದ ಏನು ನಮಗೆ ತೊಂದ್ರೆ ಇಲ್ಲ.
ನಮ್ಮ ಸಂಘ ಸ್ಟಾರ್ಟಾಗಿ ತುಳ್ ನಮ್ಮ ಸಂಘದ ತುಳಜಾ ಭವಾನಿ ಸ್ಟಾರ್ಟಾಗಿ ಐದು ವರ್ಷ ಆಯಿತು. ಸಂಘದಿಂದ ಐವತ್ತು ಲಕ್ಷ ಐವತ್ತು ಸ ಐವತ್ತು ಸಾವಿರ ಲೋನ್ ತಗೊಂಡೆ. ನಮ್ಮ ಮನೆಗೆ ಮಕ್ಕಳಿಗೆ ಎಜುಕೇಷನಿಗೆ ಉಪಯೋಗ ಆಯಿತು. ಆಮೇಲೆ ಒಂದು ಲಕ್ಷ ತಗೊಂಡಿದ್ದೆ, ನನ್ನ ಅಳಿಯನ ಪಿ ಎಚ್ ಡಿಗೆ ಉಪಯೋಗ ಆಯಿತು. ನಮ್ಮ ಸಂಘ ಚೆನ್ನಾಗಿ ನಡೀತಾ ಐತೆ. ನಮ್ಮ ಇದರಿಂದ ಭಾಳ ಉಪಯೋಗ ಐತೆ. ಹತ್ತು ಮಂದಿ ಇದ್ದೀವಿ, ಹತ್ತು ಮಂದಿ ಸದಸ್ಯರಿದ್ದಾರೆ. ಹೊಂದಾಣಿಕೆಯಿಂದ ನಡ್ಸ್ಕೊಂಡು ಹೋಗ್ತೀವಿ.
ಐ ನಾವು ತುಳಜಾಭವಾನಿ ಸಂಘ ಮಾಡಿ ಐದು ವರ್ಷ ಆಗೈತೆ. ನಾವು ಹತ್ತು ಜನ ಅದೀವಿ. ಹತ್ತು ಜನ ಸದಸ್ಯರು ಒಳ್ಳೆ ಕಾಂಪಿಟೇಷನಾಗೆಲ್ಲ ಇದೀವಿ, ಒಳ್ಳೆ ರೀತಿಯಲ್ಲಿ ಅದೀವಿ. ಲೋನ್ ತಗೊಂತಿದೀವಿ, ಅವ್ರಿಗೂ ಲೋನ್ ಕೊಡಿಸ್ತೀವಿ, ನಾವು ಲೋನ್ ತಗೊಂತಿದೀವಿ. ಆಮೇಲೆ ಲೋನ್ ತಗೊಂಡ್ಮೇಲೆ ನಮ್ಮ ಮನೆಗೆ ಎಷ್ಟು ಬಳಕೆ ಬೇಕೋ ಅಷ್ಟು ಬಳಸ್ತಾ ಇದೀವಿ. ಮನೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ತಗೊಂತಿದೀವಿ, ಎಜುಕೇಷನಿಗೆ ಬಳಸ್ತಾ ಇದೀವಿ. ಹುಡು ಹುಡುಗ ಹುಡುಗರಿಗೆ ಕೆಲಸ ಇಲ್ಲ ಅಂದರೆ ಮನೆ ಬಳಕೆಗೂ ಬಳಸ್ಕೊಂತೀವಿ. ಒಳ್ಳೆತನದಿಂದ ಸಂಘ ನಡೀತಾಯಿದೆ. ಎಲ್ಲರೂ ತಗೋಬೋದು ಈ ಸಂಘದಾಗ ಲೋನು. ಬಡ್ಡಿ ಕಡಿಮೆ, ಅರವತ್ತು ಪೈಸೆ ಬಡ್ಡಿ ನೂರಕ್ಕೆ. ಯಾ ಪ್ರತಿಯೊಬ್ಬರನ್ನು ಸಂಘ ಯಾರು ನಡೆಸ್ತಿದಾರೋ ಎಲ್ಲ ಸಂಘದವರು ತಗೊಂಡು ಉಪಯೋಗಿಸ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಂಗಡಿ ಸಾಮಾನ್ಯ ಹೇಳು.
ಅರವತ್ತು ಪೈಸೆ ಬಡ್ಡಿ. ನಾವು ಸಾಮಾನ್ಯ ಧರ್ಮಸ್ಥಳ ಸಂಘದಾಗ ಒಂದು ಸರಿ ತಗೊಂಡಾಗ ನಮ್ಮ ಹುಡುಗಿ ಸಾಮಾನು ತಂದೆ. ಎರಡನೇ ಸರಿ ತಗೊಂಡಾಗ ನಾನು ಕೋವಿ ತಗೊಂಡೀನಿ, ಮನೆ ಬಳಸ್ಕೊಂಡಿದ್ದೀನಿ. ಮನೆ ಒಳ್ಳೆತನದಿಂದ ನಡೀತಾ ಇದೆ, ಕಷ್ಟ ಏನಿಲ್ಲ. ಧರ್ಮಸ್ಥಳ ಸಂಘ ಕಟ್ಟಕ್ಕೇನು ಕಷ್ಟ ಏನು ಅನ್ಸೋದಿಲ್ಲ ನನಗೆ. ನಿಧಾನಕ್ಕೆ ಕಟ್ಕೊಂತಾನೆ ಹೋಗ್ತಿದ್ದೀನಿ, ವಾರ ವಾರ ವಾರನ ಕಟ್ಕೊಂತಾನೆ ಹೋಗ್ತಾ ಇದ್ದೀನಿ.
ಮಾತಾಡು ಆಂಟಿ.
ತುಳಜಾಭವಾನಿ ಸಂಘ ಅನ್ರಿ ಫಸ್ಟಿಗೆ.
ತುಳಜಾಭವಾನಿ ಸಂಘ ಸರ್, ನಾವು ಒಂದು ಲಕ್ಷ ತಗಂದ್ವಿ. ನಮ್ಮ ಮಗಂದು ಡಿಪ್ಲೊಮಿಗೆ ಉಪಯೋಗ ಆಯ್ತು ಸರ್, ನಮ್ಗೆ ಒಳ್ಳೇದಾಯ್ತು. ಮೊನ್ನೆ ಮೂರು ಲಕ್ಷ ತಗೊಂಡ್ವಿ ಸರ್. ಎರಡು ಲಕ್ಷ ಹೊಲಕ್ಕಾಯ್ತು ಸರ್, ಒಂದು ಲಕ್ಷ ಇದಕ್ಕೆ ಮನೆ ಬಳಕೆಗೆ ಸ್ವಲ್ಪ ಒಡವೆ ತಗೊಂಡ್ವಿ ಸರ್.
ಧರ್ಮಸ್ಥಳ ಸಂಘ ಮಾಡೀವಿ. ಧರ್ಮಸ್ಥಳ ಸಂಘದ ಹೆಸರು ನಮ್ಮದು ತುಳಜಾಭವಾನಿ. ಅದರಲ್ಲಿ ಹತ್ತು ಜನ ಸದಸ್ಯರು ಅದಾರ. ಸದಸ್ಯರು ಆಮೇಲೆ ಧರ್ಮಸ್ಥಳ ಬ- ಮಂಜುನಾಥ ಸಂಘದಿಂದ, ತುಳಜಾಭವಾನಿ ಸಂಘದಿಂದ ನಮಗೆ ಮನೆತನದಾಗ ಭಾರಿ ಒಳ್ಳೆಯದಾಗೈತಿ. ಆಮೇಲೆ ನಮ್ಮ ಸಂಘದ ಸದಸ್ಯರು ಭಾಳ ಒಗ್ಗಟ್ಟಾಗಿ ಇದ್ದಾರೆ. ಪ್ರತಿಯೊಂದು ವಾರವೂ ಸರಿಯಾಗಿ ಕರೆಕ್ಟಾಗಿ ಕಟ್ಟುತ್ತಾರೆ. ಆಮೇಲೆ ಅರವತ್ತು ಪೈಸೆ ಬಡ್ಡಿ ಎಷ್ಟೇ ತಗೊಂಡ್ರು ಕೂಡ ಅರವತ್ತು ಪೈಸೆ ಬಡ್ಡಿ ಕಟ್ತೀವಿ. ನಮಗೆ ಅನುಕೂಲ ಆಗೈತೆ. ಪ್ರತಿಯೊಂದು ನಮಗೆ ಅನುಕೂಲ. ನಮ್ಮ ಮಕ್ಕಳು ಕೆಲಸ ಇರಲಿದ್ರು ಕೂಡ ಅನುಕೂಲ ಆಗೈತೆ. ಈಗ ಕೆಲಸಗಳು ಚೆನ್ನಾಗದಾವ, ಸರಿಯಾಗಿ ಕಟ್ಕೊಂಡು ಹೋಗ್ತೀವಿ. ನನ್ನ ನನ್ನ ಜೀವನ, ನನ್ನ ನಮ್ಮ ಮನೆ ಕುಟುಂಬ ಚೆನ್ನಾಗೈತಿ. ನನ್ನ ಮಗಳಿಗೆ ಬಿ ಎಡ್ವರೆಗೆ ಮಾಡ್ಸೀನಿ ಅದೇ ರೊಕ್ಕದಾಗ, ಸಂಘದ ರೊಕ್ಕದಾಗ. ನಮಗೆ ಅನುಕೂಲ ಅನುಕೂಲವಾಗಿದ್ದರಿಂದ ನಮಗೆ ಬಹಳ ಚೆನ್ನಾಗೈತಿ. ಸಂಘ ಚೆನ್ನಾಗಿ ನಡಿತೈತಿ. ಧರ್ಮಸ್ಥಳದ ಸಂಘದ ವೀರೇಂದ್ರ ಹೆಗ್ಗಡೆ ಸಂಘ ಮಾಡಿರುವುದರಿಂದ ಪ್ರತಿಯೊಬ್ಬ ಬಡವರಿಗೂ ಅನುಕೂಲವಾಗಿದೆ. ಇಡೀ ಇಡೀ ಕರ್ನಾಟಕದಾಗಲಿ, ಹೊರಗಡೆ ಆಗಲಿ, ಎಲ್ಲೇನಾಗಲಿ ಧರ್ಮಸ್ಥಳ ಸಂಘದಾಗ ಲೋನ್ ತಗೊಂಡಿರೋರು ಉದ್ಧಾರ ಆಗ್ತಾಯಿದಾರೆ. ಪ್ರತಿ ಬೇರೆ ಸಂಘಗಳಲ್ಲಿ ಬಡ್ಡಿ ಜಾಸ್ತಿ ಇದ್ದರೂ ಕೂಡ ತಗೊಂತಿದಾರೆ. ನಾವು ಈಗ ಮನ್ಸು ಮಾಡೀವಿ, ಧರ್ಮಸ್ಥಳ ಸಂಘದ ತುಳಜಾಭವಾನಿ ಸಂಘದವರು ಎಲ್ಲ ಸಂಘಗಳಲ್ಲಿ ಲೋನ್ ಬಿಟ್ಟು ಧರ್ಮಸ್ಥಳದ ಸಂಘದಾಗ ನಾವು ಲೋನ್ ತಗೊಂಡು ಉದ್ಧಾರ ಆಗೋಣ ಅಂತ ತೀರ್ಮಾನ ಮಾಡೀವಿ. ನಮ್ಮ ಸಾಷ್ಟಾಂಗ ನಮಸ್ಕಾರಗಳು.